Friends, welcome back to Manasadri Kannada vlog. ಇವತ್ತು ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ ವ್ಲಾಗ್ನ, ಎಲ್ಲೂ ಸ್ಕಿಪ್ ಮಾಡ್ದೇನೆ ವ್ಲಾಗ್. ಇವತ್ತು ನನ್ನ ಬರ್ತಡೇ, ಸೊ ಹಂಗಾಗಿ ಎಲ್ಲ ಪ್ರಿಪರೇಷನ್ ನಡೀತಾ ಆಯ್ತು.
Hi dears, welcome back to Manasadri Kannada vlog. ಇವತ್ತು ಸಾಕ್ಸಂದ್ರದಲ್ಲಿದ್ದೀವಿ ಅಕ್ಕನ ಮನೇಲಿ. ಪ್ರಾರ್ಥನನ್ ಬರ್ಡೇ ಇತ್ತು. ಬೇಳೆ ಒಬ್ಬಿಟ್ಟು ಮಾಡೋ ಪ್ಲ್ಯಾನ್ ಇತ್ತು. ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಆಗಿ ತೆಂಗಿನಕಾಯಿ ತುರಿತಾ ಇದ್ದೀನಿ ಕಾಯಿ ಒಬ್ಬಿಟ್ಟು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು.
ನೋಡಿ, ನಮ್ಮ ಅಕ್ಕ ಗಾಡಿ ಓಡಿಸ್ತಿದ್ದಾಳೆ.
ಇವಳು ಬಂದು ನನ್ನ ದೊಡ್ಡಕ್ಕನ ಮಗಳು ಸಿಂಚನ ಅಂತ, ಗಾಡಿ ಓಡ್ಸೋದು ಕಲಿತಿದ್ದಾಳೆ. ಹಾಗಾಗಿ ಟೈಮ್ ಸಿಕ್ಕಾಗೆಲ್ಲ ಓಡಿಸ್ತಾ ಇರ್ತಾಳೆ.
ದಿತನೂ ಇಲ್ಲ ಐಸಿ ಇಟ್ಕೊಂಡು ಆಟ ಆಡ್ತಾನೆ. ನಾನು ಮತ್ತು ನಾನಿತಾ ಮತ್ತು ತೇಜಸ್ವಿನಿ ಎಲ್ಲ ಟೆರೆಸ್ ಮೇಲೆ ಬಂದಿದ್ದೀವಿ. ಹಾಯ್ ಫ್ರೆಂಡ್ಸ್, ಇವರಿಬ್ಬರು ನನ್ನ ಫ್ರೆಂಡ್ಸು. ಅವಳ ಹೆಸರು ತೇಜಸ್ವಿನಿ ಅಂತ, ಇವಳು ಸ್ನೇಹ ಅಂತ. ಇವಳು ಟ್ಯಾಕ್ಟೂರು ಮತ್ತು ಅವಳು ದರಿಲ್ಘಟ್ಟ. ಇವತ್ತು ನನ್ನ ಬರ್ತಡೇ ಇರೋದ್ರಿಂದ ನಮ್ಮ ಮನೆಗೆ ಬಂದಿದ್ದಾರೆ ಇಬ್ಬರು. ನಮ್ಮ ಆಂಟಿ ಏನು ಕೆಲಸ ಮಾಡ್ದಿಲ್ದ್ರು ಕೆಲಸ ಮಾಡಿರೋದು ನೋಡಿ ನೋಡಿ ಫುಲ್ ಸುಸ್ತಾಗ್ಬಿಟ್ಟು ಕೂತೋಳಿಲ್ಲಿ. ಮತ್ತು ನಮ್ಮ ಅತ್ತೆನೂ ಕೆಲಸ ಮಾಡ್ತವ್ರೆ, ಅವರು ನೋಡ್ಬಿಟ್ಟು ಸುಸ್ತಾಗ್ಬಿಟ್ಟು ಬಂದು ಮಲಿಕೊಂಡವ್ರು ಇವರಿಬ್ರು. ಅದರಲ್ಲಿ ಇವಳಂತೂ ವೇಸ್ಟ್ ಬಾಡಿ, ಏನು ಕೆಲಸ ಮಾಡಲ್ಲ ಇವಳು ಸಿಂಚನ. ಅವಳು ಸ್ವಲ್ಪ ಏನು ಮಾಡಲ್ಲ, ಆದರೂ ಓಕೆ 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 ಏನಲ್ಲ, ಓಕೆ ಓಕೆ. ಬಟ್ ಇವಳಂತೂ ಏನು ಕೆಲಸ ಮಾಡಲ್ಲ, ಯಾವಾಗಲೂ ಎಲ್ಲರಿಗೂ ಇರಿಟೇಟಿಂಗ್ ಇದೆಯಾ. ಇವರು ಸುನಿಲ್ ಅಣ್ಣ ಅಂತ, ಇವರು ನೈನ್ತ್ ಸ್ಟ್ಯಾಂಡರ್ಡ್, ಇವ್ರದ್ದು ಮಣಿಪುರ. ಸೊ ನಾವು ಇವಾಗೆಲ್ಲ ತೋಟದ ಹತ್ರ ವಾಕ್ ಮಾಡೋಣ ಅಂತ ಬಂದಿದ್ದೀವಿ. ನೋಡಿ ಗೈಸ್, ಇವಳು ಲೇಖನ ಅಂತ. ಇಷ್ಟೊತ್ತು ಎದ್ರಕಂತಿದ್ಲು ಕ್ಯಾಮ್ರಾ ಮುಂದೆ ಬರೋದಕ್ಕೆ, ಇವಾಗ ಬಂದಿದ್ದಾಳೆ ನೋಡಿ.
ನಮ್ಮ ಭಾವನ ಫ್ರೆಂಡ್ ಮನೆ ಹತ್ರ ಬಂದಿದ್ದರು. ನಮ್ಮ ಮನೆಯವ್ರಿಗೂ ಕೂಡ ಚೆನ್ನಾಗಿ ಪರಿಚಯ, ಹಂಗಾಗಿ ಅಲ್ಲಿ ತೋಟದ ಹತ್ರ ಬನ್ನಿ ಅಂತ ಕರೆದೋದ್ರು. ಸೌತೆಕಾಯಿ ಹಾಕಿದ್ದಾರಂತೆ, ಸೊ ಹಂಗಾಗಿ ತಿನ್ಕೊಂಡು ಬರೀವ್ರಂತೆ, ತೊಗೊಂಡು ಬರೀವ್ರಂತೆ ಬನ್ನಿ ಅಂತ ಕರೆದೋದ್ರು. ಸೊ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಅಡಿಕೆ ಗಿಡ ಹಾಕೋಕ್ಕೆ ಜಾಗ ಮಾಡಿದ್ದಾರೆ. ಇನ್ನು ಸಕ್ಸಂದ್ರದಲ್ಲಿ ಸ್ವಲ್ಪ ನಾವು ಈ ಥರ ಖಾಲಿ ಜಾಗಗಳನ್ನ ನೋಡ್ಬೋದು, ಯಾಕಂದರೆ ಇಲ್ಲೆಲ್ಲ ಸ್ವಲ್ಪ ನೀರು ಕಡಿಮೆ ಇರೋದ್ರಿಂದ ಅಷ್ಟು ಅಡಿಕೆ ಗಿಡಗಳು ಕಾಣಿಸಲ್ಲ. ಸೊ ಇಲ್ಲಿ ಯಾರೋ ಹಾಕೋಕ್ಕೆ ರೆಡಿ ಮಾಡಿದ್ದಾರೆ, ಅವ್ರ ತೋಟದ ಹತ್ರ ಹೋಗ್ತಾ ಇದ್ದೀವಿ.
ನಾನು ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇರೋದು.
ಬೆಳೆದಿರೋ ಹತ್ರನೇ ಹೋಗಿ ಕಿತ್ಕೊಂಡು ತಿಂದರೆ ಅದ್ರ ರುಚಿನೇ ಒಂಥರ ಚೆನ್ನಾಗಿರುತ್ತೆ, ಫ್ರೆಶ್ ಫೀಲ್ ಆಗುತ್ತೆ. ನಾವು ಬೆಂಗಳೂರಲ್ಲಿ ಕೊಟ್ಟು ತೊಗೊತೀವಿ, forty rupees fifty rupees K G ಇರುತ್ತೆ, ಅದೆಲ್ಲ ಬಾಡ್ಕೊಂಡಂಗಾಗಿರುತ್ತೆ. ಇಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನಾ ಎಳೆದು ನಮಗೆ ಬೇಕಾಗಿದ್ದು ಚೆನ್ನಾಗಿರೋದು ಕಿತ್ಕೊಂಡು ತಿನ್ನೋದ್ರಲ್ಲೇ ಒಂಥರ ಮಜಾ ಅಂತ ಅನ್ನಿಸ್ತಾ ಇರುತ್ತೆ. ಅವರು ನಾವು ಹೋಗಿದ್ದ ದಿವಸನೇ ಸೌತೆಕಾಯಿನೆಲ್ಲ ಬಿಡಿಸಿದ್ರು. ನೆಕ್ಸ್ಟ್ ಡೇಗೆ ಹಬ್ಬ ಇತ್ತಲ್ವ, ಹಂಗಾಗಿ ಮಾರ್ಕೆಟ್ಗೆ ಹಾಕಬೇಕು ಅಂತ ಹೇಳಿ ಎಲ್ಲ ಬಿಡಿಸಿದ್ರು. ಪಾಪ ಹಿಂಸೆ ಮಾಡಿದ್ರು ತೊಗೊಂಡೋಗಿ ಅಂತ. ಅವರಿಗೆ ರೇರಾಗಿ ರೇಟೆಲ್ಲ ಸಿಗೋದು, ಹಬ್ಬದ ಸೀಸನಲ್ಲಿ ರೇಟೆಲ್ಲ ಜಾಸ್ತಿ ಇರುತ್ತೆ. ಹಂಗಾಗಿ ನಾವು ಎರಡು ಸೌತೆಕಾಯಿ ತೊಗೊಂಡು ತಿನ್ಕೊಂಡು ಬಂದ್ವಿ ಅಷ್ಟೇ, ಮನೆಗೆಲ್ಲ ತೊಗೊಂಡು ಬರಲಿಲ್ಲ. ಅಂಗಡಿನಲ್ಲಿ ನಾವೇನಾದರೂ ದುಡ್ಡು ಕೊಟ್ಟು ತೊಗೊಳ್ಳೋರಿಗೆ ಅದ್ರ ಹಿಂದಗಡೆ ಎಷ್ಟೊಂದು ಪ್ರೊಸೀಜರ್ ಇರುತ್ತೆ ಅಂತ ಎಷ್ಟೊಂದು ಜನಕ್ಕೆ ಗೊತ್ತಿರೋದೇ ಇಲ್ಲ. ಸೌತೆಕಾಯಿ ನೋಡಿ ಬಳ್ಳಿ ಕಟ್ಟಿದ್ರು ಅದೆಲ್ಲ ಕೆಸರು ಥರ ಆಗಿತ್ತು, ಮಣ್ಣೆಲ್ಲ ಆಗಿತ್ತು. ಬಿಡಿಸಿದ ಮೇಲೂ ಕೂಡ ಅವರು ಸೌತೆಕಾಯಿನ ನೀರಲ್ಲೆಲ್ಲ ತೊಳೆದು ಆಮೇಲೆ ಪ್ಯಾಕಿಂಗ್ ಮಾಡ್ತಾಯಿದ್ರು. ಎಷ್ಟೊಂದು ಕೆಲಸಗಳಿರುತ್ತೆ ಅಂತ ಅನ್ನಿಸ್ತಾ ಇತ್ತು ನನಗೂ ಕೂಡ.
ನೋಡಿ, ನಾವು ಫಾರ್ಟಿ ರುಪೀಸು ಫಿಫ್ಟಿ ರುಪೀಸ್ ಸ್ವಲ್ಪ ಫ್ರೆಶ್ ಅಂತ ಅನ್ಸಿದ್ರೆ ಫಿಫ್ಟಿ ರುಪೀಸು ಕೆ ಜಿ ತೊಗೊತೀವಿ ಕೊಟ್ಬಿಟ್ಟು. ಇಲ್ಲಿ ಇವರಿಗೆ ಒಂದು ಚೀಲಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ ಅಂತೆ. ಸೊ ಅಲ್ಲಿ ನಾನು ಅದನ್ನೇ ಕೇಳ್ತಾ ಇದ್ದೆ ಅವ್ರಿಗೆ, ನಿಮಗಿನ ಕೂತ್ಕೊಂಡು ಮಾರ್ತಾರಲ್ವ ಆಚೆ, ಅವ್ರಿಗೆ ಜಾಸ್ತಿ ಸಿಗುತ್ತಲ್ವ ಅಂತ. ಅವರು ಕೂಡ ಅದೇ ಹೇಳ್ತಾಯಿದ್ರು, ಡೇ ಆ್ಯಂಡ್ ನೈಟ್ ಕಾಯ್ತಾರಂತೆ ಯಾರಾದರೂ ಕಿತ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಡೇ ಬೈ ಡೇ ನೀರು ಬಿಡಬೇಕಂತೆ. ಸೊ ಎಷ್ಟೊಂದು ಕೆಲಸಗಳೆಲ್ಲ ಇರುತ್ತೆ ಪಾಪ, ಅಷ್ಟೊಂದು ಪ್ರಾಫಿಟ್ ಸಿಗೋದೇ ಇಲ್ಲ ಅಂತ ನನಗೂ ಕೂಡ ಅನ್ನಿಸ್ತಾ ಇತ್ತು. ಅವರು ಕೂಡ ಅದೇ ಹೇಳ್ತಾಯಿದ್ರು, ಕಷ್ಟಪಟ್ಟು ಮಾಡಿರೋ ಸಮಾಧಾನ ಆಗೋವಷ್ಟು ಪ್ರಾಫಿಟ್ ಸಿಗಲ್ಲ ಕಣ ಪಾಪ ಅಂತ.
ಸಕಲೇಶು ಚೌತಕಾಯಿ ತಾಳ್ರಿ ಸರ್.
ಓ ಏ ಬೇಡ ನಮಗೆ ಅಲ್ಲಿ ಮನೇಲಿ ಬೇಜಾರಾಗ.
ಪಾಪ ಅವರು ಹಿಂಸೆ ಮಾಡ್ತಾಯಿದ್ರು. ನಮ್ಮ ಮನೆಯವ್ರು ಮನೆಯಲ್ಲೇ ಕಂಡೀಷನ್ಸ್ ಹಾಕಿದ್ರು, ಗಿಡದಲ್ಲಿ ಕಾಯೆಲ್ಲ ಕೀಳಬಾರ್ದು, ಮನೆಗೆಲ್ಲ ತೊಗೊಂಡು ಬರಬಾರ್ದು, ತಿನ್ನಬೇಕು ಅನ್ಸಿದ್ರೆ ಒಂದು ತೊಗೊಂಡು ತಿನ್ಬೇಕಷ್ಟೇ ಅಂತ. ಸೊ ಹಂಗಾಗಿ ಒಂದೊಂದು ತೊಗೊಂಡು, ಒಂದೊಂದಲ್ಲ ಎರಡು ತೊಗೊಂಡು ಎಲ್ಲರೂ ತಿನ್ಕೊಂಡು ಬಂದ್ವು. ಪಾಪ ಅವ್ರು ಹಿಂಸೆ ಮಾಡಿದ್ರು ತೊಗೊಂಡೋಗಿ ಅಂತ. ಇಲ್ಲ ನಾವು ಬೆಂಗ್ಳೂರಿಗೆ ಹೋಗ್ತಿಲ್ಲ, ಇಲ್ಲೇ ಇರೋದು, ಬೆಂಗ್ಳೂರು ಹೋಗೋದಾಗಿದ್ರೆ ತಗೊಂಡು ಹೋಗ್ತಿದ್ವು ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ವು. ನನ್ನ ಮಗಳು ಬೇಲಿ ಹೂ ಬಿಡಿಸ್ಕೊಂಡು ಮೇಲೆ ಎಸಿತೀನಮ್ಮ ವೀಡಿಯೋ ಮಾಡ್ಕೊಂಡ್ಲು. ಅದೊಂದು ಚಿಕ್ಕ ಕ್ಲಿಪ್ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಅಲ್ಲಿಂದ ಬಂದಮೇಲೆ ಮಗುಗೆ ಊಟ ಮಾಡಿಸಿ ಮಲಗಿಸ್ತಾ ಇದ್ದೀನಿ. ಜೋಕಾಲಿನಲ್ಲಿ ತೂಗಿದ್ರೆ ಬೇಗ ಮಲ್ಕೊತಾನೆ.
ಇವ್ರ ಹೆಸರು ಧೃತಿ ಅಂತ, ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಿರೋದು, ಒಂದು ಹಳ್ಳಿಘಟ್ಟ. ಇವ್ರು ಇವಾಗ ಬಂದ್ರು, ಇವರೇ ಲಾಸ್ಟಿಗೆ ಬಂದಿದ್ದು.
ಗಂಡ ಹೆಂಡ್ತಿ ಇಬ್ರು ಕ್ಯಾಮ್ರಾ ಓಪನ್ ಮಾಡ್ತಿದ್ದಂಗೆ ಎಸ್ಕೇಪಿಂಗ್ ನೋಡು. ಪ್ರಾರ್ಥನಾ ಅಂತೂ ಚೆನ್ನಾಗಿ ಎಂಜಾಯ್ ಮಾಡಿದ್ಲು ಅವಳ ಬರ್ಡೇನ. ನಮಗೂ ಕೂಡ ರಜೆ ಇದ್ದಿದ್ದರಿಂದ ನಾವು ಒನ್ ಡೇ ಮುಂಚೆನೇ ಹೋಗಿದ್ವು. ಅವಳು ಕ್ಲೋಸ್ ಫ್ರೆಂಡ್ಸ್ ಕೂಡ ಹೇಳಿದ್ಲು, ಅವರು ಕೂಡ ಎಲ್ಲರೂ ಬಂದಿದ್ದರು ರಜೆ ಇರೋದ್ರಿಂದ. ಸೊ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಬರ್ಡೇ ಕೂಡ ಸಿಂಪಲಾಗಿ ಮಾಡಬೇಕು ಅಂತ ಅಂದ್ಕೊಂಡ್ರು. ಡೆಕೋರೇಷನ್ ಎಲ್ಲ ಮಾಡಿಲ್ಲ ಅಂತ ಅಂದ್ರೂ ಮನೆ ತುಂಬ ಎಲ್ಲರೂ ಇದ್ದಿದ್ದರಿಂದ ಸ್ವಲ್ಪ ಗ್ರ್ಯಾಂಡ್ ಅಂತಲೇ ಅನ್ನಿಸ್ತಾ ಇತ್ತು ನಮಗೆ.
Happy birthday to you.
ಇವರು ಯಾವ ಬರ್ಡೇಗೂ ನಾನ್ ವೆಜ್ ಮಾಡಿಲ್ಲ, ಹಂಗಾಗಿ ವೆಜ್ ಅಡುಗೆನೇ ಮಾಡ್ತಾರೆ. ಊಟಕ್ಕೆ ಅನ್ನ ಸಾಂಬಾರು, ಮಜ್ಜಿಗೆ, ಹಪ್ಪಳ ಮತ್ತು ಕಾಯಿ ಒಬ್ಬಿಟ್ಟು, ಹೆಸರುಬೇಳೆ, ಒಂದು ತರಕಾರಿದು ಕೂಟು ಮಾಡಿದರು. ಎಲ್ಲ ಅಡುಗೆನೂ ಚೆನ್ನಾಗಾಗಿತ್ತು. ನಮ್ಮ ನಮ್ಮ ಅಕ್ಕ ಮತ್ತು ನಮ್ಮ ಅತ್ತಿಗೆ ಸೇರಿಕೊಂಡು ಅಡುಗೆ ಮಾಡಿದರು. ಚೆನ್ನಾಗಿತ್ತು ಊಟ, ಎಲ್ಲ ಊಟನೂ ಚೆನ್ನಾಗಿತ್ತು.
ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಒಂದು ಚಿಕ್ಕ ಹಬ್ಬ ಮಾಡಿದ್ರು ಕೂಡ ಅದು ದೊಡ್ಡ ಹಬ್ಬ ಅಂತಲೇ ಅನ್ನಿಸ್ತಾ ಇರುತ್ತೆ. ನನಗಂತೂ ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಸಿಕ್ಕಾಪಟ್ಟೆ ಇಷ್ಟ. ಯಾವಾಗಲೂ ಎಲ್ಲರೂ ಒಂದು ಒಂದು ಕಡೆ ಸೇರಿಕೊಂಡು ಏನಾದರೂ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಮರಿದೇನೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ.